బాడీ అంతా షివర్ అవుతుంది నాకు.
ಮಗಳು ಹೇಳ್ತಾಳೆ, ನನ್ನ ಕಾಲುಗಳು ಈಗಲೂ ಕೂಡ ನಡುಗುತ್ತಾ ಇದೆ. ಆ ಪ್ರವಾಹದಲ್ಲಿ ಸಿಕ್ಕಾಕೊಂಡಂತಹ 9 ಮಂದಿಯನ್ನು ರಕ್ಷಣೆ ಮಾಡಲು ನನ್ನ ತಂದೆ ಹೋಗುವಂತಹ ಆ ದೃಶ್ಯ ನಾನು ನೋಡ್ತಾ ಇದ್ದೆ. ನನಗೆ ಭಯ ಆಗ್ತಾ ಇದೆ, ನನ್ನ ಕಾಲು ಈಗಲೂ ನಡುಗುತ್ತಾ ಇದೆ ಅಂತ. ಇದು ನಿಜವಾಗಿಯೂ ಮನುಷ್ಯತ್ವ. ಪ್ರೀತಿಯ ಸ್ನೇಹಿತರೆ, ಸೆಪ್ಟೆಂಬರ್ 4 ನಮ್ಮ ದೇಶದ 2 ರಾಜ್ಯಗಳಿಂದ ಪ್ರತ್ಯೇಕವಾದಂತಹ 2 ಘಟನೆಗಳು ವರದಿಯಾಗ್ತಾ ಇದೆ. ಒಂದು ಭಯಾನಕತೆಯಾದರೆ, ಭೀತಿ ಹುಟ್ಟಿಸುವಂತಹ ಸಂಗತಿಯಾದರೆ, ಮತ್ತೊಂದು ರೋಮಾಂಚನಗೊಳ್ಳುವಂತಹ, ಕಣ್ಣು ತೆರೆದು ನೋಡುವಂತಹ ಘಟನೆ. ಹರಿಯಾಣದಿಂದ ಬಂದಂತಹ ವರದಿ, ಒಂದು ಕುಟುಂಬ ಹೋಟೆಲಲ್ಲಿ ರಾತ್ರಿಯ ಊಟ ಮುಗಿಸಿ ಮನೆಗೆ ತೆರಳುತ್ತಾ ಇತ್ತು. ಆವಾಗ ದಾರಿಯಲ್ಲಿ ಹೋಗುವಂತಹ ಒಂದು ಸಂದರ್ಭದಲ್ಲಿ ಹಿಂದಿನಿಂದ ಯಾರೋ ಹಿಂಬಾಲಿಸ್ತಾ ಇದ್ದಾರೆ. ನಮ್ಮನ್ನು ಯಾರೋ ಹಿಂಬಾಲಿಸ್ತಾ ಇದ್ದಾರೆ ಅನ್ನುವ ಆ ಒಂದು ಭಯದಿಂದ ಅವರು ಕಾರನ್ನು ವೇಗವಾಗಿ ಚಲಾಯಿಸ್ತಾರೆ. ಆದರೂ ಬಿಡದ ಹಿಂಬಾಲಕರು ಈ ಕಾರಿನ ನೇರ ಅವರು ಗುಂಡನ್ನು ಹಾರಿಸ್ತಾರೆ. ದುರಂತ ಅನ್ಬೇಕು, 19 ವರ್ಷ ಪ್ರಾಯದ ಆರ್ಯನ್ ಮಿಶ್ರಾ ಅನ್ನುವಂತಹ ವಿದ್ಯಾರ್ಥಿ ಆ ದುರಂತ ಸಾವನ್ನಪ್ಪುತ್ತಾನೆ. ಆ ಗುಂಡಿನ ಏಟಿಗೆ ಬಲಿಯಾಗ್ತಾನೆ. ತಂದೆ ಸಿಯಾನಂದ ಮಿಶ್ರಾ, ತಾಯಿ, ಮನೆ ಮಂದಿ ಎಲ್ಲರ ಕಣ್ಣ ಮುಂದೆ ಆ ಹುಡುಗ ಪ್ರಾಣ ಬಿಡುವಂತಹ ಪರಿಸ್ಥಿತಿ ಎದುರಾಯಿತು. ಯಾಕೆ ಹೀಗೆ ಮಾಡಿದ್ರು? ಯಾರು ಈ ದಾಳಿಕೋರರು? ಅವರು ಯಾರು ದರೋಡೆಕೋರರು ಎಂದು ಕರೆಸಿಕೊಳ್ಳುವವರಲ್ಲ, ಕಳ್ಳರು ಅಂತ ಕರೆಸಿಕೊಳ್ಳುವವರಲ್ಲ, ದುಷ್ಟರು ಅಂತ ಕರೆಸಿಕೊಳ್ಳುವವರಲ್ಲ. ಮತ್ತಾರು? ಧರ್ಮ ಸಂರಕ್ಷಕರು, ಗೋ ಸಂರಕ್ಷಕರು. ಯಾವುದೋ ಅನುಮಾನದಿಂದ, ಯಾವುದೋ ಒತ್ತಡಕ್ಕೆ ಒಳಗಾಗಿ, ಒಂದು ಕ್ಷಣದ ಉದ್ರೇಕದಿಂದ, ಉನ್ಮಾದದಿಂದ ಒಂದು ಕುಟುಂಬದ ಬಾಳಿ ಬದುಕಬೇಕಾದ ಹುಡುಗನನ್ನ ಕೊಂದೇ ಬಿಟ್ರು. ಈ ಪ್ರಕರಣದಲ್ಲಿ ಅನಿಲ್ ಕೌಶಿಕ್, ವರುಣ್, ಆದೇಶ್, ಸೌರಭ್ ಅನ್ನುವ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ನೋಡುವುದಾದರೆ ಇವರು ಧರ್ಮ ಸಂರಕ್ಷಕರಲ್ಲ, ಇವರು ಧರ್ಮದ್ರೋಹಿಗಳು ಮತ್ತು ಸಮಾಜ ದ್ರೋಹಿಗಳು. ಎಂತಹ ದುಷ್ಕೃತ್ಯಕ್ಕೂ ಕೂಡ ಇವರು ಹೆಸುವವರಲ್ಲ. ಧರ್ಮದ ಮತೀಯ ದ್ವೇಷವನ್ನ ತಲೆಯಲ್ಲಿ ತುಂಬಿಕೊಂಡು ಸಮಾಜದಲ್ಲಿ ಇಂತಹ ದುಷ್ಕೃತ್ಯಗಳಿಗೆ ಅಣಿಯಾಗ್ತಾ ಇದ್ದಾರೆ. ಮತ್ತೊಂದು ವರದಿ ತೆಲಂಗಾಣದಿಂದ, ಅಲ್ಲಿಂದ ಒಂದು ಬುಲ್ಡೋಸರ್ ಬಗ್ಗೆ ವರದಿ ಬರ್ತಾ ಇದೆ. ಬುಲ್ಡೋಸರ್ ಅಂದ್ರೆ ಹಿಂದಿನ ದಿನಗಳಲ್ಲಿ ರಾಜಕೀಯದ ಷಡ್ಯಂತ್ರಕ್ಕೆ ಒಳಗಾದಂತಹ ಒಂದು ಹೆಸರು. ಪ್ರತ್ಯೇಕವಾಗಿ ಯುಪಿಯಿಂದ ಬುಲ್ಡೋಸರ್ ದೊಡ್ಡ ಸದ್ದು ಮಾಡಿದಂತಹ ಘಟನೆಗಳನ್ನ ನಾವು ನೋಡಿದ್ದೇವೆ. ಕ್ರಿಮಿನಲ್ಗಳು ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನುವ ನೆಪದಲ್ಲಿ ಅದೆಷ್ಟೋ ಮನೆಯನ್ನ, ಕಟ್ಟಡಗಳನ್ನ ಧ್ವಂಸ ಮಾಡಿದಂತಹ ಕಾರ್ಯಗಳು ನಡೆದಿವೆ. ತೀವ್ರವಾದಂತಹ ವಿರೋಧ ಎದುರಿಸಬೇಕಾದಂತಹ ಸನ್ನಿವೇಶಗಳು ಬಂದಿವೆ. ಅದು ಕೊನೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಯಾವುದೇ ಕ್ರಿಮಿನಲ್ ಚಟುವಟಿಕೆಗಳು ನಡೆಸಿದರೂ ಕೂಡ ಮನೆಗಳನ್ನ, ಮಳಿಗೆಗಳನ್ನ ಧ್ವಂಸ ಮಾಡುವಂತಹ ಕಾರ್ಯ ಸಲ್ಲದು, ಕಾನೂನು ರೀತಿಯಾಗಿ ಅದರ ಬಗ್ಗೆ ಪ್ರಕರಣ ತನಿಖೆ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಆದರೆ ಈ ಬುಲ್ಡೋಸರ್ ಹಾಗೆ ಸದ್ದು ಮಾಡಿದ್ದಲ್ಲ, ಇದೊಂದು ರೋಮಾಂಚನ ಘಟನೆಯಾಗಿದೆ. ತೆಲಂಗಾಣದ ಒಂದು ಸೇತುವೆಯಲ್ಲಿ ಧಾರಾಕಾರವಾಗಿ ಮಳೆ ಸುರಿದು ನೀರಿನ ಪ್ರವಾಹ ತೀವ್ರ ಸ್ವರೂಪದಲ್ಲಿತ್ತು. ನದಿ ನೀರು ಉಕ್ಕಿ ಹರಿಯುತ್ತಾ ಇತ್ತು. ಆ ನದಿಯ ಎರಡು ಕಡೆಗಳಲ್ಲಿ ಜನರು ಗಾಬರಿಯಿಂದ ಕಾಯ್ತಾ ಇದ್ರು. ಸೇತುವೆ ಮಧ್ಯದಲ್ಲಿ 9 ಮಂದಿ ಸಿಕ್ಕಾಕೊಂಡಿದ್ದಾರೆ. ಏನೆಲ್ಲ ಪ್ರಯತ್ನ ಮಾಡಿದರೂ ಕೂಡ ಅಲ್ಲಿಂದ ಹೊರಬರಲು ಅವರಿಗೆ ಸಾಧ್ಯ ಆಗ್ತಾ ಇರಲಿಲ್ಲ. ರಕ್ಷಣಾ ಕೇಂದ್ರಗಳಿಗೆ ಅವರು ಮಾಹಿತಿಯನ್ನ ನೀಡಿದ್ರು, ಅವರಿಗೂ ಕೂಡ ಏನನ್ನೂ ಮಾಡಲು ಸಾಧ್ಯ ಆಗಲಿಲ್ಲ. ಕೊನೆಗೆ ಸರ್ಕಾರವೂ ಕೂಡ ಸ್ಪಂದಿಸಿತು, ಹೆಲಿಕಾಪ್ಟರ್ನು ಕೂಡ ಕಳುಹಿಸಿದರೂ ಕೂಡ ಅವರನ್ನು ರಕ್ಷಣೆ ಮಾಡಲು ಹವಾಮಾನ ವೈಪರೀತ್ಯದಿಂದ ಸಾಧ್ಯವಾಗಲಿಲ್ಲ. ಹವಾಮಾನ ಅದಕ್ಕೆ ಸಹಕರಿಸಲಿಲ್ಲ. ಕಟ್ಟ ಕಡೆಗೆ ಅಲ್ಲಿ ನೆರೆದಿದ್ದ ಜನರಲ್ಲಿ ಒಬ್ಬಾತ ಎದ್ದು ನಿಲ್ತಾನೆ. ಆತನು ಬುಲ್ಡೋಸರ್ ಓಡಿಸುವವನು. ಆತ ಬುಲ್ಡೋಸರ್ ಏರ್ತಾನೆ. ಜನ ಎಲ್ಲ ಹೇಳ್ತಾರೆ ಬೇಡ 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 ಅಂತ. ಆದ್ರೂ ಆ ಸಮಯದಲ್ಲಿ ಅವನೊಂದು ಮಾತು ಹೇಳ್ತಾನೆ, ನಾನು ಹೋಗಿಯೇ ಸಿದ್ಧ, ನಾನು ಅವರನ್ನು ರಕ್ಷಣೆ ಮಾಡಲು ಪ್ರಯತ್ನ ಮಾಡ್ತೇನೆ. ಒಂದ್ ವೇಳೆ ಅವರ ಜೊತೆ ನಾನು ಹೋದರೆ ಒಂದು ಜೀವ ಮಾತ್ರ, ಅದಲ್ಲ ಅವರನ್ನು ಕೂಡ ನನಗೆ ಕರೆದು ತರಲು ಸಾಧ್ಯವಾದರೆ 9 ಜೀವಗಳು, ಅದರಿಂದ ನಾನು ಹೋಗೇ ಹೋಗ್ತೇನೆ ಅಂತ ಯಾರ ಮಾತನ್ನು ಲೆಕ್ಕಿಸದೆ ಬುಲ್ಡೋಸರ್ ಹಾಯಿಸ್ತಾನೆ. ನೇರವಾಗಿ ಸೇತುವೆಯ ಮಧ್ಯಕ್ಕೆ ಸಾಗಿ ಆ 9 ಮಂದಿಯನ್ನ ಕರೆತರ್ತಾನೆ. ಆ ಸಮಯದಲ್ಲಿ ಜನ ಹರ್ಷೋದ್ಗಾರದಿಂದ ಅಲ್ಲಿ ಕುಣಿದಾಡ್ತಾರೆ ಆ 9 ಮಂದಿಯನ್ನ ರಕ್ಷಣೆ ಮಾಡಿದ ಕಾರ್ಯಕ್ಕಾಗಿ. ಆ ವ್ಯಕ್ತಿಯೇ ಸುಬ್ಹಾನ್ ಖಾನ್ ಆಗಿದ್ದ. ಆತನ ಮಗಳು ಹೇಳ್ತಾಳೆ, ನನ್ನ ಕಾಲುಗಳು ಈಗಲೂ ಕೂಡ ನಡುಗುತ್ತಾ ಇದೆ. ಆ ಪ್ರವಾಹದಲ್ಲಿ ಸಿಕ್ಕಾಕೊಂಡಂತಹ 9 ಮಂದಿಯನ್ನ ರಕ್ಷಣೆ ಮಾಡಲು ನನ್ನ ತಂದೆ ಹೋಗುವಂತಹ ಆ ದೃಶ್ಯ ನಾನು ನೋಡ್ತಾ ಇದ್ದೆ. ನನಗೆ ಭಯ ಆಗ್ತಾ ಇದೆ, ನನ್ನ ಕಾಲು ಈಗಲೂ ನಡುಗುತ್ತಾ ಇದೆ ಅಂತ. ಇದು ನಿಜವಾಗಿಯೂ ಮನುಷ್ಯತ್ವ. ಒಂದ್ ಕಡೆ ಧರ್ಮ ರಕ್ಷಣೆಯ ನೆಪದಲ್ಲಿ ಜನರನ್ನ ಕೊಂದು ಹಾಕುವಾಗ ಸಾಮಾನ್ಯ ಜನರು ತಮ್ಮ ಬದುಕನ್ನ ಸಾಗಿಸಿಕೊಂಡು ತಮ್ಮ ಕೆಲಸ ಕಾರ್ಯಗಳಲ್ಲಿ ಮಗ್ನರಾದವರು, ಯಾವುದೇ ಧರ್ಮದ ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಯ ಅಮಲನ್ನು ತಲೆಗೆ ಏರಿಸಿಕೊಳ್ಳದೆ ಸಾಮಾನ್ಯರಾಗಿ ಬದುಕುತ್ತಿರುವಂತಹ ಜನರು ತೊಂದರೆಯ ಸಂದರ್ಭದಲ್ಲಿ ಮನುಷ್ಯತ್ವವನ್ನು ಉಳಿಸುವುದಕ್ಕೋಸ್ಕರ, ಮನುಷ್ಯರನ್ನು ಉಳಿಸುವುದಕ್ಕೋಸ್ಕರ ಅವರು ಪೇಚಾಡುತ್ತಾರೆ. ಅವರಿಗೆ ಪ್ರಾಣದ ಭಯ ಇಲ್ಲ. ಪ್ರಾಣದ ಭಯವನ್ನು ಲೆಕ್ಕಿಸದೆ ಅವರು ಮುಂದೆ ಸಾಗಿ ಜನರನ್ನು ಬದುಕಿಸುವುದಕ್ಕೋಸ್ಕರ ಪ್ರಯತ್ನ ಪಡ್ತಾರೆ. ಅವರು ಜನಸಾಮಾನ್ಯರು. ಜನಸಾಮಾನ್ಯರೇ ಶ್ರೀ ಸಾಮಾನ್ಯರು. ಧರ್ಮ ರಕ್ಷಕರು ಅನ್ನುವ ನೆಪದಲ್ಲಿ ಏನೆಲ್ಲ ಅನಾಹುತಗಳನ್ನ ಮಾಡುವ, ಹಿಂಸೆ ಮಾಡುವ, ಕೊಲ್ಲುವ, ದ್ವೇಷವನ್ನು ಹರಡುವವರು ಯಾವತ್ತೂ ಕೂಡ ಧರ್ಮ ರಕ್ಷಕರು ಅಲ್ಲ. ಧರ್ಮವನ್ನು ರಕ್ಷಣೆ ಮಾಡಬೇಕಾಗಿಲ್ಲ, ಧರ್ಮ ಸರಿಯಾಗಿಯೇ ಇದೆ. ಆದ್ರೆ ನಾವು ಬದಲಾಗಬೇಕು. ನಾವು ನಮ್ಮನ್ನು ರಕ್ಷಣೆ ಮಾಡಿಕೊಳ್ಳಬೇಕು, ನಮ್ಮಾತ್ಮವನ್ನು ರಕ್ಷಣೆ ಮಾಡಿಕೊಳ್ಳಬೇಕು. ಯಾವುದೇ ಮತೀಯ ದ್ವೇಷಕ್ಕೆ ಒಳಗಾಗದೆ ನಾವು ಜನಸಾಮಾನ್ಯರಾಗಿ, ಜನಸಾಮಾನ್ಯರ ಒಳಿತಿಗಾಗಿ, ಬದುಕಿಗಾಗಿ ನಾವು ಆಲೋಚಿಸಬೇಕು. ನಿಜವಾದ ಧರ್ಮ ಅಂದ್ರೆ ಸಂಕಷ್ಟದಲ್ಲಿ ಸಿಲುಕಿದವರನ್ನ ರಕ್ಷಣೆ ಮಾಡೋದು ವಿನಾ ಅಮಾಯಕರನ್ನು ಕೊಂದು ಹಾಕುವುದಲ್ಲ. ಜೈ ಹಿಂದ್.